ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಬಹಳ ಚರ್ಚೆಯಲ್ಲಿದೆ.
ನೋಡಿ,
ಸಚಿವರು ಕೈವಾಡ ಇದೆ, ಅಧಿಕಾರಿಗಳ ಕೈವಾಡ ಇದೆ.
ಇಲ್ಲ, ಸಚಿವರದೇ ಕೈವಾಡ ಇದೆ.
ಒಂದು ಮಹಿಳೆ ವಿದೇಶದಿಂದ ಅಷ್ಟೆಲ್ಲ ಗೋಲ್ಡ್ ಬಂದ್ರು ಏನೋ ಪ್ರೀ ಪ್ಲಾನ್ ಆಗಿ ನಡೆದಿತ್ತು.
ಅದು ದೊಡ್ಡ ಜಾಲನೇ ಇದೆ. ಅದರಲ್ಲಿ ರಾಜಕಾರಣಿಗಳು, ಮಂತ್ರಿಗಳು, ಪೊಲೀಸ್ ಅಧಿಕಾರಿಗಳು, ಆ ಹೆಣ್ಮಗಳಿಗೆ ಪೊಲೀಸ್ ಸೆಕ್ಯೂರಿಟಿ ಕೊಡ್ತಿದ್ರು, ಆ ಹೆಣ್ಮಗಳಿಗೆ ನಮ್ಮ ಪ್ರೋಟೋಕಾಲ್ ಮೇಂಟೈನ್ ಮಾಡ್ತಿದ್ರು.
ಪ್ರೋಟೋಕಾಲ್.
ಅಂದ್ರೆ ಇದು ದೊಡ್ಡದಾದಂಥ ಜಾಲ ಇದೆ. ಇದು ಈ ರಾಜ್ಯದ ನಮ್ಮ ಗೃಹ ಮಂತ್ರಿಗಳು, ಈ ರಾಜ್ಯ ಸರ್ಕಾರದಿಂದ ನ್ಯಾಯ ಸಿಗುವುದಿಲ್ಲ. ಇದು CBI ಕೊಡಬೇಕು. ಅದರಲ್ಲಿ ರಾಜಕಾರಣಿಗಳಾಗಲಿ ಅಧಿಕಾರಿಗಳಾಗಲಿ ಅವರೆಲ್ಲ ಕಠಿಣ ಶಿಕ್ಷೆ ಆಗ್ಬೇಕು. ಯಾಕಂದ್ರೆ ಬಂಗಾರ ಕಳ್ಳ ಸಾಗಾಣಿಕೆ ಮಾಡುವಂಥದ್ದು ವಿದೇಶದಿಂದ ಬಂಗಾರ ಎಲ್ಲೆಲ್ಲಿ ಇಟ್ಕೊಂಡು ತೊಗೊಂಡ್ಬಂದಾರೆ, ಎಲ್ಲೆಲ್ಲಿ ಮನುಷ್ಯನಿಗೆ ತೂತದ ಅಲ್ಲೆಲ್ಲ ಇಟ್ಕೊಂಡು ತೊಗೊಂಡ್ಬಂದಾರೆ ಏನ್ರಿ. ಅದಕ್ಕೆ ಅವೆಲ್ಲ ತೂತು ಬಣ್ಣ ಆಗ್ಬೇಕಾದ್ರೆ ಇದು CBI ತನಿಖೆ ಕೊಡಬೇಕು.
ದೇಶದ ಆದಾಯಕ್ಕೆ ಮತ್ತೆ ಬೆಳವಣಿಗೆಗೆ ಇದು ಬಹಳ ದೊಡ್ಡ ಮಾರಕ ಇದೆ.
ನಿಶ್ಚಿತವಾಗಿ ನಾವು ನೋಡ್ರಿ, ಫಾರಿನ್ ಎಕ್ಸ್ಚೇಂಜ್ ದುಬೈದಲ್ಲೇನೋ ಒಂದು ತೊಲಿಗೇನೋ ಒಂದು 10,000 ಎಷ್ಟು ಕಡಿಮೆ ಇದೆ ಅಂತ ಹೇಳ್ತಾರೆ, ನಮಗೂ ಗೊತ್ತಿಲ್ಲ. ಆದ್ರೆ ಇದನ್ನ ತನಿಖೆ ಆಗ್ಬೇಕು. ಇಲ್ಲಾಂದ್ರೆ ಇಂಥ ರಾಜಕೀಯ ಪ್ರಭಾವ ಇದ್ದವರು ಇವರು ಅವ್ರಿಗೆ ಪೊಲೀಸ್ ಸೆಕ್ಯೂರಿಟಿ ಅವ್ರಿಗೆ ಪ್ರೋಟೋಕಾಲ್ ಕೊಟ್ಟ ಮ್ಯಾಗ ಅಲ್ಲಿ ಇವರು ಕಸ್ಟಮ್ದವ್ರು ಹೆಂಗೆ ಚೆಕ್ ಮಾಡ್ಲಿಕ್ಕೆ ಆಗ್ತದೆ ಅಲ್ಲಿ ಏರ್ಪೋರ್ಟ್ನಲ್ಲಿ?
ಅವ್ರ ತಂದೆ ಹುದ್ದೆಯನ್ನ ಇವ್ರು ದುರುಪಯೋಗ ಮಾಡ್ಕೊಂಡ್ರು.
ಅವ್ರ ತಂದೆ ಹುದ್ದೆ
ಹೆಚ್ಚುವರಿ ವಾಹನ ಬಳಕೆ ಮಾಡ್ಕೊಂಡಿದ್ರು ಅವರು ತಂದೆ.
ಎಲ್ಲಾನು ಇದು ರಾಜ್ಯ ಸರ್ಕಾರದಿಂದ ಆಗುವಂಥದ್ದಲ್ಲ. ಇದು ನೇರವಾಗಿ ರಾಜ್ಯ ಸರ್ಕಾರದ ಸಚಿವರಿರೋದ್ರಿಂದ, ಉನ್ನತ ಪೊಲೀಸ್ ಅಧಿಕಾರಿಗಳಿರೋದ್ರಿಂದ ಇದು CBI ತನಿಖೆ ಆಗ್ಬೇಕು. ಈಗಾಗಲೇ ED ಪ್ರವೇಶ ಮಾಡಿದೆ. ಇದು ತನಿಖೆಯಾಗಿ ಯಾರ್ಯಾರು ಅದಾರ ಅವ್ರಿಗೆ ಶಿಕ್ಷೆ ಆಗ್ಬೇಕು.
ಈ ರಾಜ್ಯದಲ್ಲಿ ಸಚಿವರು ಹೇಳ್ತಾರೆ, ಅದು ಕೇಂದ್ರಕ್ಕೇನೆ ಬರುತ್ತೆ, ಕೇಂದ್ರದ ವ್ಯಾಪ್ತಿಯೊಳಗೇನೆ ವಿಮಾನ ನಿಲ್ದಾಣಗಳು ಇವೆಲ್ಲ ಬರೋದು, ಅವರ ಮಿಸ್ಟೇಕ್ ಇಂದಾನೆ ಇವೆಲ್ಲ ಆಗ್ತಾ ಇರೋದು.
ಮತ್ತೆ ಇಲ್ಲಿ ಆಕಿ ಪ್ರೋಟೋಕಾಲ್ ಕೊಟ್ಟಾರ ಯಾರು? ಕೇಂದ್ರ ಕೊಟ್ಟಾರ ತಾವು ಇದೆಯಲ್ಲ ಪ್ರೋಟೋಕಾಲ್ ಯಾವ ಆಧಾರದ ಮೇಲೆ ಕೊಟ್ಟರು? ಏನಾದ್ರು ಜಡ್ ಸೆಕ್ಯೂರಿಟಿ ಅದಾರ ಅಥವಾ ನಮ್ಮ ದೇಶದ ಅತ್ಯುನ್ನತ ಯಾವ್ದಾದ್ರು ಪ್ರಶಸ್ತಿ ತಗೊಂಡ ಭಾರತ ರತ್ನ, ಪದ್ಮಶ್ರೀ ಅವಾರ್ಡ್ಗಳದಾರ, ಅಥವಾ ಸೆಲೆಬ್ರಿಟಿ ಅದಾರ, ಅಥವಾ ದೊಡ್ಡ ಸ್ವಾಮೀಜಿ ಅದಾರ, ಏನಾರ ಬೇಕಲ್ಲ. ಇದಕ್ಕೆಲ್ಲ ಸೆಕ್ಯೂರಿಟಿ ಯಾಕೆ ಕೊಟ್ಟರು ಅನ್ನೋದನ್ನ ರಾಜ್ಯ ಸರ್ಕಾರ ಮೊದಲು ಹೇಳ್ಬೇಕು. ರಾಜ್ಯ ಸರ್ಕಾರ ಮುಚ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಏರ್ಪೋರ್ಟ್ ಅವ್ರ ಕೈಯಾಗಿದೆ ಅಂದ್ರೆ ಏರ್ಪೋರ್ಟ್ ಹೊರಗೆ ಬಂದ ಮ್ಯಾಗ ಯಾರ್ದು ಅದು? ಏರ್ಪೋರ್ಟ್ ಗೇಟ್ ದಾಟದ ಕೂಡ ಯಾರ್ದು? ರಾಜ್ಯ ಸರ್ಕಾರದ ಜವಾಬ್ದಾರಿ, ರಾಜ್ಯ ಗೃಹ ಇಲಾಖೆದ್ದು.
ಕಸ್ಟಮ್ ಎಲ್ಲ ಕೇಂದ್ರದ ಇದು.
ಕಸ್ಟಮ್ ನೋಡ್ರಿ, ಅದೇ ಈಗ ಅವ್ರಿಗೂ ಏನೋ ಕೇಂದ್ರದ ಜವಾಬ್ದಾರಿ ತನ್ನ ಬಿಡ್ರಿ ಅನ್ನೋದಿಲ್ಲ. ಅಲ್ಲಿರುವಂತ ಅಧಿಕಾರಿಗಳನ್ನು ಅವ್ರ ಮ್ಯಾಗೂ ಕ್ರಮ ತಗೋರಿ.
ಯಾರು ತಪ್ಪು ಮಾಡ್ಯಾರ?
ಯಾರು ತಪ್ಪು ಮಾಡ್ಯಾರ, ಕೇಂದ್ರ ಇರಲಿ ರಾಜ್ಯದವರು ಇರಲಿ, ಅದ್ರಾಗೇನು ತಾರತಮ್ಯ ಇಲ್ಲ. ತನಿಖೆ ಎಲ್ಲರ ಮ್ಯಾಗ ಆಗಿರ್ಬೇಕು. ಯಾರು ಕೇಂದ್ರದ ಅಧಿಕಾರಿಗಳ ಕಸ್ಟಮ್ದವರು ಅವರು ತಪ್ಪೇ ಇಲ್ಲ. ಅವ್ರನ್ನ ಎಷ್ಟು ಬಂಗಾರ ಬರುತ್ತಾನೆ ಬಿಟ್ರೆ ಹಂಗತ್ತೆ.
ಸರ್, ಹಾವೇರಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.